ಬಾ, ಕಾಲು ತೊಳಿ ಸಾಕು. ಇಲ್ಲ, ಕಾಲು ತೊಳಿಬೇಕು, ಹಂಗೆಲ್ಲ ಮಾಡಂಗಿಲ್ಲ. ಕಾಲು ತೊಳ್ಕೊ. ಬಾ ಬಾ, ಹಿಂಗೆ ಬಾ. ಎಷ್ಟಾಯ್ತು ಜಲ್ದಿ ಬಾ. ಅದು ಕುಡು ಸಾಕಲ್ಲ. ಕೈ ತೊಳಿ, ಕೈ ತೊಳಿ ಜಲ್ದಿ.
ನಿನ್ನಿಂದ ಹೋಯ್ತು.
ಸಾರಿ.
ಪೆಟ್ರೋಲ್ ಕಡ್ಡಿ ಮಾತ್ರ ಕೆಳಕಿಳಿತದ, ಒಂದ್ ದೇವಸ್ಥಾನನೂ ತೋರಿಸ್ಲಿಲ್ಲ ನಿಮ್ಗೆ.
ಆಫ್ ಮಾಡಿ.
ಕೋಟೆ ಕೋಟೆ ಯಾವ ಊರ ಯಾವ
ಇದು ಈ ದೇವಸ್ಥಾನ ಇದೆಯಲ್ಲ, ಇದು ಲೋಕಲ್ ಅಂತ ಮಾಡಿರೋದು. ನೀವು ಏನಾದ್ರು ಈ ತರ ಗಲಾಟೆ ಮಾಡಿದ್ರೆ ಏನಾಗ್ತದೆ? ನೀವು ಹೇಳ್ದಲ್ಲ ಈಗ ನಿರ್ಬಂಧ ಮಾಡ್ತೀವಿ. ಒಂದ್ ನಿಮಿಷ, ನಿರ್ಬಂಧ ಮಾಡೋದು ದೊಡ್ಡದಲ್ಲಪ್ಪ. ನಿರ್ಬಂಧ ಇವತ್ತೇ ಮಾಡ್ಬಿಡ್ಬೋದು. ನಿರ್ಬಂಧ ಮಾಡೋದು ದೊಡ್ಡದಲ್ಲ. ಇಲ್ಲಿ ನಾವು ಜನರ ಜೊತೆ ಡೈಲಿ ಬೆಳಿಗ್ಗೆ ಎದ್ದು ನೋಡಿ ಹೋಗಿ ಅಲ್ಲಿ ಹೋಗಿ ಡೈಲಿ ಜನರ ಜೊತೆ ಸ್ವಲ್ಪ ಚೆನ್ನಾಗಿರ್ಬೇಕು. ನಾವು ಅವ್ರ ಜೊತೆ ಚೆನ್ನಾಗಿರ್ಬೇಕಾದ್ರೆ ಅವ್ರದ್ದು ಒಂದು ನಂಬಿಕೆ ಇದೆ. ಇಲ್ಲಿ ಮಹದೇಶ್ವರ ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆ ಮಾಡಿದ್ರೆ ಒಂದು ಒಳ್ಳೇದಾಗುತ್ತೆ.
ನಾನ್ ಮಾತಾಡಂತೀನಿ, ನಿಮ್ಗೆ ಎಷ್ಟು ಊರ್ ಬೇಕು ಅಷ್ಟು ಊರ್ ಮಾತ್ರ ಪ್ರವೇಶ ಅಂತ ಬೋರ್ಡ್ ಹಾಕಿ ನೀವು.
ಆಮೇಲೆ ನಿಮ್ಗೆ ಮೇಲೆ ಅಲ್ಲೇನಾಗ್ತದೆ?
ನಾನ್ ಬಂದ್ರೆ ಯಾವ ಅಂತ ಕೇಳಿದ್ರಲ್ಲ, ನೀವು ಬಂದು ವರ್ಕ್ ಮಾಡ್ತೀರಲ್ಲ, ನೀವು ಇಲ್ಲಿ ಸರ್ ಪಬ್ಲಿಕ್ ಲೋಕಲ್ ನಾನ್ ಮಾತಾಡಕತ್ತೀನಿ.
ಕೆಲ್ಸದ ಬಗ್ಗೆ ಒಂದ್ ನಿಮಿಷ, ಕೆಲ್ಸಕ್ಕೆ ಸರ್ಕಾರ ನಮ್ಗೆ ನಿಲ್ಸಿದೆ, ನಮ್ಗೆ ಎಲ್ಲ ತರ ಮಾಡ್ತೀವಿ.
ದೇವಸ್ಥಾನಕ್ಕೆ ಭಕ್ತರು ಬರಕ್ಕೆ ಎಲ್ಲ ದೇವಸ್ಥಾನಕ್ಕೆ
ಆಯ್ತಾ?
ಬೋರ್ಡ್ ಹಾಕ್ರಿ, ಇಂಥ ಊರುಗಳಿಗೆ ಮಾತ್ರ ಸೀಮಿತ, ಬ್ಯಾಂಕ್ ಮಹದೇಶ್ವರ ಯಾರಿಗೂ ಇಲ್ಲ ನಿರ್ಬಂಧ ಅಂತ ಹಾಕ್ರಿ.
ಮಾಡಕ್ ಬರಲ್ಲ ದೇವರು.
ನೀವು
ಕೇಳಿ ಕೇಳಿ, ನಾವು ಬಾಯಿ ಬಿದ್ದೋದ್ರೆ ನೀವು ಕೇಳಿ.
ಆದ್ರೆ ಎಲ್ಲರೂ ಮಾಡ್ಬೇಕು ಅಲ್ವಾ?
ಇಷ್ಟೂರ್ಗ 57 ಅಂತ ನೀವ್ ಹೇಳಿದ್ರಲ್ಲ ಈಗ.
ನೋಡ, CF ಅವ್ರು ಒಬ್ಬರು ಸಿಕ್ಕಿಸ್ಬಿಟ್ಟು ಅಷ್ಟೊತ್ತಿಂದ ಅಡ್ಸಾಡ್ತಾರೆ, ಕಿಚ್ಚಾಡ್ತಾರೆ, ಸೈಡ್ ಹೆಂಗ್ ನಿಂತಿದಾರು.
ನಿಲ್ಸಿ ಇಲ್ಲ ನಿಲ್ಸಿ.
ರೌಡಿಗಳ ಕಣಂಗ್ ಆಡ್ತಾರ ಫಾರೆಸ್ಟ್ ಅವರು,
ಬಿಡಿ ಸರ್, ಹೋಗ್ಲಿ ಬೇಡ ದೇವ್ರು.
ಇಲ್ಲ, ಮಾತಾಡ್ತಾ ಇದಾರೆ ಅವರು.
ನಿಲ್ಸಿ ಸರ್.
ರೌಡಿಗಳ ಕಣಂಗ್ ಆಡ್ತಾರ ಫಾರೆಸ್ಟ್.
ನಾನು ಮಾತಾಡ್ತೀನಿ, ನಾನು ಮಾತಾಡ್ತೀನಿ.
ಅಮ್ಮ ತಳ್ಬಿಟ್ಟು ಉಂಡ್ಕೊಬಿಡ್ತಾರ, ಏನು ಸುದೂರ ಆಗದ ಅಮ್ಮ ಅಂತ ಕಿಚ್ಚಾಡ್ತಾಳ.
ನೀವೇನಂದ್ರೆ ಈಗ ನೀವೆಲ್ಲ ಇಂದ ಕೆಲಸ ಮಾಡ್ತೀರಿ ಅಂದ್ರೆ ನೀವೆಲ್ಲ ನಿಲ್ಸ್ಬಿಡ್ತೀವಿ. ಆಗ ಇಲ್ಲಿ ಬಂದು ಹೊಡೆದಾಡ್ತಕ್ಕಂಥದ್ದು ದಿನ ನಮ್ಮ ರೈತರ ಜೊತೆ ನಾವು, ಆಯ್ತಾ?
ಸತ್ ಮೇಲೆ ಬರ್ತೀರಾ?
ಅವತ್ ನೀವು ಬರಲ್ಲ.
ಸಾಯಕ್ಕಿಂತ ಮುಂಚೆ ಬರ್ತೀರಾ ನೀವು?
ಯಾರ ಎಲ್ರು ಹಂಗೆ ಮಾಡೋದು, ನಮ್ಗೆ ಗೊತ್ತಿರ್ತದ.
ಸತ್ ಮೇಲೆ ಬರ್ತೀರಾ? ಓ ಮತ್ತೆ ಅದಕ್ಕೆ
ಅದಕ್ಕೆ ಯಾಕೆ ನೀವು ಕೆಲಸ ಮಾಡೋದು ಹೆಂಗಲ್ಲಿ? ಇದೇನ್ ಕೆಲಸ ಮಾಡೋದಲ್ಲಿ?
ಇದೆಯಲ್ಲ, ದೇವ್ರ ದರ್ಶನಕ್ಕೆ ಅವಕಾಶ ಮಾಡಿ.
ಮನೆ ಆಯ್ತು ದೇವ್ರು ಇದ್ದೀರಾ, ಹೋಗ್ತೀವಿ ಊರ್ಗ.
ಮೊದ್ಲು ದೇವ್ರ ದರ್ಶನಕ್ಕೆ, ಬೇರೆ ಆಮೇಲೆ ಮಾತಾಡ್ತೀನಿ.
ಅಲ್ಲ, ದೇವ್ರ ನಮ್ಗೆ ಭಗವಂತ ಆಶೀರ್ವಾದ ಇದ್ರೆ ವಾಪಸ್ ಹೋಗ್ತೀವಿ.
ನೀವು ಅಂತೀರಲ್ಲ ಅಕ್ಕಪಕ್ಕ ಹಳ್ಳಿಗಳಿಗೆ
ಇಲ್ಲೇ ಸತ್ತೋಯ್ತೀವಿ ಅಲ್ಲ, ಈಗ ಹಸ್ಕೊಂಡು ನೀರ್ ಇಲ್ದೆ ಊಟ ಇಲ್ದೇನೆ ಇಲ್ಲೇ ಸತ್ರಿ ಏನ್ ಮಾಡ?
ಅವಕಾಶ ಮಾಡಿ. ಇಲ್ಲ.
ನೀವ್ ಹೇಳಿದ್ರಲ್ಲ ಅಕ್ಕಪಕ್ಕ ಹಳ್ಳಿಗಳಿಗೆ ಅಂತ ಅಕ್ಕಪಕ್ಕ ಹಳ್ಳಿಗಳಿಗೆ ಅಂತ ಹೇಳಿದ್ರಲ್ಲ ದೇವ್ರ ದರ್ಶನಕ್ಕೆ.
ದಿನ ಬರ್ತೀರ ನೀವು, ದಿನ ಒದ್ದಾಡ್ತೀರ ನೀವು ದಿನ ಒದ್ದಾಡೋದು
ಯಾರು
ದಿನ ಓದಾಡಕ್ ಯಾವ್ದಕ್ಕೆ ಓದಾಡ್ತಾರೆ ಜನ?
ರೈತರ ಜೊತೆ ನಾನು
ದಿನ ಯಾರು?
ದಿನ ಓದಾಡಕ್ ಇಲ್ಲಿ ಬಂದ್ರೆ ರೈತರು ಹೊಲ್ದಾರ್ ಗೇಬೇರು. ದಿನ ಯಾತಕ್ಕೆ ಇಲ್ಲಿ ಬಂದಾರ?
ಅದಕ್ಕೆ ಸರ್ ಎಲ್ಲ
ಮಾಡ್ಬೇಕು. ದಿನ ಯಾರು ಜನ ಬರಕ್ಕಾಗಲ್ಲ ಇಲ್ಲಿ.
ವರ್ಷಕ್ಕೊಂದ್ಸತಿ
ಹಬ್ಬ ಹರಿದಿನಕ್ಕೆ ಜನ ಬರೋದು. ಈಗ ದಿನ ಬಂದು ಇಲ್ಲಿ ಕುಂತ ಹೇಳಿದ್ರ ದಿನ ಸರ್, ದಿನ ಇಲ್ಲಿ ಬಂದು ಕುಂತ್ಕೊಂಡ್ರೆ ಹೊಟ್ಟೆ ಅಂತೀರ.
ನಾನು ಕರೆಕ್ಟಾಗಿ ಮಾತಾಡ್ತಿರೋದು, ನಾನು ಕರೆಕ್ಟಾಗಿ ಮಾತಾಡ್ತಿರೋದು, ನಾನು ಕರೆಕ್ಟಾಗಿ ಮಾತಾಡ್ತಿರೋದು, ನಾನು ಕರೆಕ್ಟಾಗಿ ಮಾತಾಡ್ತಾ ಇದ್ದೀನಿ.
ದಿನ ಇಲ್ಲಿ ಬಂದು ಕುಂತ್ಕೊಂಡ್ರೆ ಹೊಟ್ಟೆ ಅಂತೀರ.
ಹಾ.